ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ನಾನು ಕೆಲಸ ಬಿಟ್ಟು ಮನೆಗೆ ಬಂದಾಗ ಅನೇಕ ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತಿತ್ತು. ಮತ್ತೆ ಕೌಟುಂಬಿಕ ವಾತಾವರಣಕ್ಕೆ ಹೊಂದಿಕೊಳ್ಳುವುದು ಕಷ್ಟವಾಗುತ್ತಿತ್ತು. ಆದರೆ ಅತ್ಯಂತ ನೋವಿನ ಸಂಗತಿ ಎಂದರೆ ದುಡಿದು ದಣಿದು ಮನೆಗೆ ಬಂದಾಗ ರಾತ್ರಿಯಲ್ಲಿ ಮಲಗಲು ಒಂದು ಹಾಸಿಗೆ, ಮಂಚದ ವ್ಯವಸ್ಥೆ ಕೂಡ ನನ್ನ ಬಳಿ ಇರಲಿಲ್ಲ. ನನ್ನ ಬಳಿ ಇದ್ದ ಒಂದು ಮಂಚವನ್ನು ಸಹ ಕುಟುಂಬದ ವಯಸ್ಸಾದ ಸದಸ್ಯರಿಗೆ ಬಿಟ್ಟುಕೊಟ್ಟಿದ್ದೆ. ಆಗ ನನ್ನ ಅಣ್ಣ ಹೊಸ ಮಂಚ ಕೊಳ್ಳಲು ಸ್ವಲ್ಪ ಹಣ ಕೊಟ್ಟಿದ್ದ. ಆದರೆ ಹೊಸ ಮಂಚ ಖರೀದಿಸುವಷ್ಟು ಹಣ ಸಾಲುತ್ತಿರಲಿಲ್ಲ. ಆ ಹಣದಲ್ಲಿ ಒಂದು ಹಳೆಯ ಹಾಸಿಗೆ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಹೊಸ ಮಂಚ ಖರೀದಿಸಲು ಅಂಗಡಿಗೆ ಹೋದಾಗ ಎಲ್ಲಿಯೂ ಅಷ್ಟು ಕಡಿಮೆ ಬೆಲೆಗೆ ಮಂಚ ಸಿಗಲಿಲ್ಲ. ಆದರೆ ಆ ಅಂಗಡಿಯ ಪಕ್ಕದ ಮನೆಯ ವ್ಯಕ್ತಿಯೊಬ್ಬರು ನನ್ನನ್ನು ನಿರಂತರವಾಗಿ ಗಮನಿಸುತ್ತಿದ್ದರು. ಅವರು ಹೊರಬಂದು, ಅಣ್ಣ, ನನ್ನ ಬಳಿ ಒಂದು ಹಳೆಯ ಮಂಚವಿದೆ, ಅಗ್ಗವಾಗಿ ಕೊಡುತ್ತೇನೆ. ಅವನು ಮಂಚವನ್ನು ತೋರಿಸಿದಾಗ ಅದು ಪರಿಪೂರ್ಣ ಸ್ಥಿತಿಯಲ್ಲಿತ್ತು, ಹೊಸದರಂತೆ ಇತ್ತು. ಆದರೆ ಆ ವ್ಯಕ್ತಿ ಹೆಚ್ಚು ಹಣ ಕೇಳಲಿಲ್ಲ. ಇದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಆದರೆ ನನಗೆ ಲಾಭ ಆಗುತ್ತಿರುವುದನ್ನು ಕಂಡು ನಾನು ಏನನ್ನೂ ಹೇಳಲಿಲ್ಲ. ರಾತ್ರಿ ಊಟ ಮಾಡಿದ ನಂತರ ಈಗ ಮಲಗಲು ಏನೂ ತೊಂದರೆ ಇಲ್ಲ, ಹೊಸ ಮಂಚವಿದೆ ಎಂದು ಸಮಾಧಾನದ ನಿಟ್ಟುಸಿರು ಬಿಟ್ಟೆ. ಸ್ವಲ್ಪ ಹೊತ್ತು ವಾಕಿಂಗ್ ಮುಗಿಸಿದ ಮೇಲೆ ಹಾಸಿಗೆ ಹಾಸಿ ಮಲಗಿದೆ. ಮಲಗಿರುವಾಗ ಇದ್ದಕ್ಕಿದ್ದಂತೆ ಯಾರೋ ನನ್ನನ್ನು ತಳ್ಳುತ್ತಿರುವಂತೆ ಭಾಸವಾಯಿತು. ತದನಂತರ ನನ್ನನ್ನು ಕೆಲವರು ಪ್ರಪಾತಕ್ಕೆ ತಳ್ಳುತ್ತಿರುವಂತೆ ಅನುಭವವಾಯಿತು. ಇಡೀ ದೇಹ ನೋಯುತ್ತಿತ್ತು. ನಾನು ಕಿರುಚುತ್ತಾ ಎಚ್ಚರಗೊಂಡೆ ಮತ್ತು ಮೈಯೆಲ್ಲ ಬೆವರಿನಿಂದ ಕೂಡಿತ್ತು. ಅದೊಂದು ದುಸ್ವಪ್ನವಾಗಿರಬೇಕು ಎಂದುಕೊಂಡೆ. ಹಾಗಾಗಿ ಮತ್ತೆ ಮಲಗಲು ಶುರು ಮಾಡಿದೆ. ಆದರೆ ನಾನು ಹಾಸಿಗೆ ಮೇಲೆ ಮಲಗಿದ ತಕ್ಷಣ ನನ್ನ ಭುಜಗಳನ್ನು ಯಾರೋ ಬಿಗಿಯಾಗಿ ಹಿಡಿದಿರುವಂತೆ ನನಗೆ ಅನಿಸಿತು ಮತ್ತು ಯಾರೋ ನನ್ನ ಕಾಲುಗಳನ್ನು ಹಿಡಿದಿದ್ದಾರೆ. ಮತ್ತೆ ನನ್ನ ಇಡೀ ದೇಹ ನೋಯತೊಡಗಿತು. ಎದ್ದೇಳಲು ಮನಸ್ಸಿದ್ದರೂ ಸಾಧ್ಯವಾಗುತ್ತಿರಲಿಲ್ಲ. ಅಚ್ಚರಿಯ ವಿಷಯವೆಂದರೆ ಅದು ಕನಸಲ್ಲ, ನನ್ನ ದೇಹವನ್ನು ಯಾರೋ ಹಿಡಿದಿದ್ದು ನಿಜ. ನನ್ನ ಕಿರುಚಾಟ ಕೇಳಿ ಮನೆಯವರೆಲ್ಲರೂ ಅಲ್ಲಿಗೆ ಓಡಿ ಬಂದರು ಮತ್ತು ಅವರು ಬರುತ್ತಿದ್ದಂತೆ ಈ ಎಲ್ಲಾ ವಿಚಿತ್ರ ಘಟನೆಗಳು ಸಹ ನಿಂತು ಹೋದವು. ಅದೊಂದು ಕೆಟ್ಟ ಕನಸು ಎಂದು ಹೇಳಿ ಮತ್ತೆ ನಿದ್ದೆ ಮಾಡುವಂತೆ ಮನೆಯವರೆಲ್ಲರೂ ಹೇಳಿದರು. ಆದರೆ ಈಗ ಮತ್ತೆ ಮಂಚದ ಮೇಲೆ ಮಲಗುವ ಧೈರ್ಯ ಬರಲಿಲ್ಲ. ನಾನು ಆ ರಾತ್ರಿ ನೆಲದ ಮೇಲೆ ಕಳೆದೆ ಮತ್ತು ಮರುದಿನ ನಾನು ಭಾವಿಸಿದೆ, ಬಹುಶಃ ನಿನ್ನೆ ರಾತ್ರಿ ನಡೆದ ಘಟನೆ ನನ್ನ ಭ್ರಮೆ ಇರಬೇಕು ಎಂದು ಮನವರಿಕೆ ಮಾಡಿಕೊಂಡು ಮರುದಿನ ರಾತ್ರಿ ಮತ್ತೆ ಅದೇ ಮಂಚದ ಮೇಲೆ ಮಲಗಿದೆ. ನನಗೆ ಸ್ವಲ್ಪ ಸಮಯ ನಿದ್ರೆ ಬರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ವಿಚಿತ್ರ ಘಟನೆ ಏನೂ ಸಂಭವಿಸದೇ ಇದ್ದಾಗ ಏನೂ ತೊಂದರೆ ಇಲ್ಲ ಅಂದುಕೊಂಡೆ. ಆದರೆ ಮಧ್ಯರಾತ್ರಿಯಲ್ಲಿ ಮತ್ತೊಮ್ಮೆ ನಿನ್ನೆ ರಾತ್ರಿ ನಡೆದ ಅದೇ ಘಟನೆ, ಯಾರೋ ನನ್ನ ದೇಹವನ್ನು ಹಿಂದಕ್ಕೆ ಎಳೆಯುತ್ತಿದ್ದಾರೆ ಎಂದು ನನಗೆ ಅನಿಸಿತು. ಮುಂದೆ ಸಾಗಲು ಸಾಧ್ಯವಾಗಲಿಲ್ಲ, ಯಾಕೆಂದರೆ ಯಾರೋ ನನ್ನ ಕಾಲುಗಳನ್ನು ಸರಪಳಿಯಿಂದ ಕಟ್ಟಿ ಹಾಕಿದಂತಿತ್ತು. ನಂತರ ನಾನು ಅದೇ ಸ್ಥಿತಿಯಲ್ಲಿ ದೇಹವನ್ನು ಅಲುಗಾಡಿಸುವಾಗ ನೋವನ್ನು ಅನುಭವಿಸಲು ಪ್ರಾರಂಭಿಸಿದೆ. ನಾನು ಭಯದಿಂದ ಕಿರುಚುವ ಮೊದಲು ನನಗೆ ಧ್ವನಿ ಕೇಳಿಸಿತು. ಒಬ್ಬಳು ಮುದುಕಿಯ ಧ್ವನಿ. ಮುದುಕಿಯ ಧ್ವನಿಯಲ್ಲಿ ಕೋಪ ತುಂಬಿತ್ತು. ನನ್ನ ಜಾಗಕ್ಕೆ ಯಾಕೆ ಬಂದೆ? ಇದು ನನ್ನ ಮಂಚ, ಇಲ್ಲಿಂದ ಹೊರಡು, ಇಲ್ಲಿಂದ ಹೋಗು. ಆ ಧ್ವನಿ ನನ್ನ ಸುತ್ತಲೂ ಬಹಳ ಸಮಯ ಸುಳಿದಾಡುತ್ತಿತ್ತು. ಆಗ ನನ್ನ ಯೋಚನೆಗಿಂತಲೂ ಅಧಿಕ ಅವಳು ಹತ್ತಿರವಿದ್ದಾಳೆ ಎಂದು ನನಗೆ ಅನಿಸಿತ್ತು. ಹೊರಗಿನಿಂದ ಮಾತ್ರ ಅಲ್ಲ, ದೇಹದ ಜೊತೆಗೆ ತಲೆಯೂ ಸಿಡಿಯುತ್ತಿತ್ತು. ಆಗ ಇದ್ದಕ್ಕಿದ್ದಂತೆ ನನ್ನ ತಾಯಿ ನನ್ನನ್ನು ಕರೆಯುತ್ತಿದ್ದಾರೆ ಎಂದು ನನಗೆ ಅನಿಸಿತು. ಅವಳ ದನಿ ನನ್ನನ್ನು ನಿದ್ದೆಯಿಂದ ಎಬ್ಬಿಸಿತು. ಎಚ್ಚರವಾದಾಗ ಬೆವರಿನಿಂದ ತೊಯ್ದು ಹೋಗಿದ್ದೆ. ನನ್ನ ಹತ್ತಿರ ನನ್ನ ತಾಯಿ ನಿಂತಿದ್ದರು ಮತ್ತು ಅವಳು ತುಂಬಾ ಉದ್ವಿಗ್ನಳಾಗಿದ್ದಳು. ನಾನು ನನ್ನ ಪಾದಗಳನ್ನು ನೋಡಿದಾಗ ನನ್ನ ಪಾದಗಳಲ್ಲಿ ಹಗ್ಗಗಳು ಮತ್ತು ಗೀರುಗಳ ಗುರುತು ಕಂಡುಬಂದವು. ಹಾಗಾಗಿ ನನಗೂ ಶಾಕ್ ಆಯಿತು. ನಾನು ಅನುಭವಿಸುತ್ತಿರುವುದು ಕನಸಲ್ಲ ಎಂದು ನನಗೆ ಅರ್ಥವಾಯಿತು. ಬೆಳಿಗ್ಗೆ ಎದ್ದ ತಕ್ಷಣ ನಾನು ಆ ಮಂಚವನ್ನು ಎತ್ತಿ ಹೊರಗೆ ಎಸೆದೆ. ಸ್ವಲ್ಪ ಸಮಯದ ನಂತರ ಆ ಮಂಚವೇ ಇರಲಿಲ್ಲ. ಖಂಡಿತ ಯಾರೋ ಅದನ್ನು ತೆಗೆದುಕೊಂಡು ಹೋಗಿರಬೇಕು ಅಂದುಕೊಂಡೆ. ಮರುದಿನ ರಾತ್ರಿಯು ನಾನು ನೆಲದ ಮೇಲೆಯೇ ಕಳೆದೆ. ಆದರೆ ಆ ಮಂಚದ ಯೋಚನೆ ನನ್ನನ್ನು ಮಲಗಲು ಬಿಡುತ್ತಿರಲಿಲ್ಲ. ಸ್ವಲ್ಪ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದಾಗ ಮನೆಯ ಹೊರಗೆ ಮಂಚದ ಜೊತೆ ಒಬ್ಬ ವ್ಯಕ್ತಿಯನ್ನು ಕಂಡೆ. ಆ ವ್ಯಕ್ತಿ ತುಂಬಾ ಕೋಪದಲ್ಲಿದ್ದ. ಅವನು ಹೇಳಿದ, ಇಂತಹ ಅಪಾಯಕಾರಿ ಮಂಚವನ್ನು ನೀವೇ ಇಟ್ಟುಕೊಳ್ಳಿ. ಅಪಘಾತಗಳು, ನೋವುಗಳು ಮತ್ತು ದುಸ್ವಪ್ನಗಳನ್ನು ಹೊರತುಪಡಿಸಿ ಈ ಮಂಚ ಏನನ್ನೂ ನೀಡಲಿಲ್ಲ. ಇಷ್ಟೆಲ್ಲ ಹೇಳುತ್ತಾ ಮಂಚವನ್ನು ಅಲ್ಲೇ ಬಿಟ್ಟು ಹೋದ. ಇದು ನನ್ನ ಭ್ರಮೆಯಲ್ಲ ಎಂದು ನಾನು ಅರ್ಥ ಮಾಡಿಕೊಂಡೆ ಮತ್ತು ಈ ಮಂಚದಲ್ಲಿ ನಿಜವಾಗಿಯೂ ಏನೋ ತಪ್ಪಾಗಿದೆ. ನಾನು ಆ ಮಂಚವನ್ನು ಮತ್ತೆ ಮನೆಯೊಳಗೆ ತಂದಿರಿಸಿದೆ ಮತ್ತು ಆ ಧ್ವನಿ ಯಾವ ಮುದುಕಿಯದು ಎಂದು ನಾನು ಕಂಡುಕೊಳ್ಳಲು ಮತ್ತೆ ಅದರ ಮೇಲೆ ಮಲಗಲು ಯೋಚಿಸಿದೆ. ಆದರೆ ಇದು ನನ್ನ ಜೀವನದ ದೊಡ್ಡ ತಪ್ಪು. ಈ ಬಾರಿ ದೇಹದಲ್ಲಿ ನೋವಾಗಲಿ ನಡುಕವಾಗಲಿ ಇರಲಿಲ್ಲ ಮತ್ತು ಶೀಘ್ರದಲ್ಲೇ ನಾನು ನಿದ್ರಿಸಿದೆ. ಆದರೆ ಸ್ವಲ್ಪ ಸಮಯದ ನಂತರ ಆ ಮಹಿಳೆಯ ಧ್ವನಿ ಮತ್ತೆ ಕೇಳಿಸಿತು. ಕೂಗುತ್ತಾ ಹೇಳಿದಳು, ಮತ್ತೆ ಬಂದ್ಯಾ? ನನಗೆ ನೆಮ್ಮದಿಯಾಗಿ ಮಲಗಲು ಬಿಡುವುದಿಲ್ಲವೇ ನೀನು? ಇದು ನನ್ನ ಮಲಗುವ ಮಂಚ, ಇಲ್ಲಿಂದ ಹೋಗು. ಇದನ್ನು ಕೇಳಿದ ತಕ್ಷಣ ನನ್ನ ದೇಹ ಮತ್ತೆ ನೋಯತೊಡಗಿತು. ಎಲ್ಲೋ ಮೇಲಿನಿಂದ ಬಲವಾಗಿ ಬೀಳುತ್ತಿರುವಂತೆ ಭಾಸವಾಯಿತು. ಸ್ವಲ್ಪ ಸಮಯದ ನಂತರ ಇದೆಲ್ಲ ನಿಂತು ಹೋಯಿತು. ಆದರೆ ಮಂಚವು ಗಾಳಿಯಲ್ಲಿ ತೂಗಾಡುತ್ತಿರುವಂತೆ ಭಾಸವಾಗತೊಡಗಿತು. ಯಾರೋ ಹೆಗಲ ಮೇಲೆ ಹೊತ್ತುಕೊಂಡು ಹೋಗುತ್ತಿದ್ದಾರೆ. ನಾನು ಭಯಗೊಂಡಿದ್ದೆ. ಎಲ್ಲಾ ಕಡೆಯಿಂದಲೂ ಭಯ ನನ್ನನ್ನು ಸುತ್ತುವರಿದಂತಿತ್ತು. ನಾನು ಮಲಗಿದ್ದರೂ ಸಹ ಇದೆಲ್ಲವೂ ನನ್ನ ಅನುಭವಕ್ಕೆ ಬಂತು. ಇದ್ದಕ್ಕಿದ್ದಂತೆ ನನಗೆ ಉಸಿರುಗಟ್ಟಲು ಪ್ರಾರಂಭಿಸಿತು. ನಾನು ಕೆಳಗೆ ನೋಡಿದೆ ಮತ್ತು ಮಂಚದ ಸುತ್ತಲೂ ಬೆಂಕಿ ಇತ್ತು. ನಾನು ಕೂಗಲು ಪ್ರಯತ್ನಿಸಿದೆ, ಆದರೆ ನನ್ನ ಗಂಟಲಿನಿಂದ ಯಾವುದೇ ಶಬ್ದ ಹೊರಬರಲಿಲ್ಲ. ಆದರೆ ಕೆಲವು ಕ್ಷಣಗಳ ನಂತರ ನನ್ನ ಕೈ ಮತ್ತು ಕಾಲುಗಳು ಮುಕ್ತವಾದವು. ನಾನು ತಕ್ಷಣ ಎದ್ದು ಕುಳಿತೆ. ಆದರೆ ನಾನು ನೋಡಿದ ವಿಷಯ ನನಗೆ ನನ್ನನ್ನು ತುಂಬಾ ಭಯಪಡಿಸಿತ್ತು. ನನ್ನ ಮುಂದೆ ಒಬ್ಬಳು ಭಯಾನಕ ಮುದುಕಿ ಕುಳಿತಿದ್ದಳು. ಅವಳನ್ನು ನೋಡಿದ ತಕ್ಷಣ ನಾನು ಕಿರುಚಿದೆ ಮತ್ತು ನಾನು ನನ್ನ ಧೈರ್ಯವನ್ನು ಪೂರ್ತಿಯಾಗಿ ಕಳೆದುಕೊಂಡೆ. ಉಸಿರುಗಟ್ಟಿಸುತ್ತಾ ನಾನು ಸುತ್ತಲೂ ನೋಡತೊಡಗಿದೆ. ಆದರೆ ಎಲ್ಲವೂ ಸಂಪೂರ್ಣವಾಗಿ ಸಾಮಾನ್ಯವಾಗಿತ್ತು. ಆದರೆ ನನ್ನ ಮೈಮೇಲೆಲ್ಲ ಗಾಯಗಳಿದ್ದವು. ಇದು ಯಾರೋ ವಯಸ್ಸಾದ ಮಹಿಳೆಯ ಮಲಗುವ ಮಂಚ ಎಂದು ನಾನು ಅರ್ಥ ಮಾಡಿಕೊಂಡೆ. ಅವರು ಬಹುಶಃ ಈ ಜಗತ್ತಿನಲ್ಲಿ ಇಲ್ಲ, ಆದರೆ ಇನ್ನೂ ಅವರು ಈ ಮಂಚದಲ್ಲಿ ಮಲಗಲು ಇಷ್ಟಪಡುತ್ತಾರೆ. ಮರುದಿನ ಬೆಳಿಗ್ಗೆ ನಾನು ಅದನ್ನು ಯಾರಿಂದ ಖರೀದಿಸಿದೆನೋ ಅದೇ ವ್ಯಕ್ತಿಗೆ ನಾನು ಮತ್ತೆ ಮಂಚವನ್ನು ಕೊಟ್ಟೆ. ಈ ಎಲ್ಲಾ ವಿಚಾರಗಳನ್ನು ತಿಳಿಸಿದಾಗ ಕೆಲ ದಿನಗಳ ಹಿಂದೆಯಷ್ಟೇ ಆ ಮಂಚದ ಮೇಲೆ ಆ ವ್ಯಕ್ತಿಯ ತಾಯಿ ಮೃತಪಟ್ಟಿರುವುದು ತಿಳಿದು ಬಂದಿದೆ. ಅಂದಿನಿಂದ ಅವನು ಆ ಮಂಚವನ್ನು ತನ್ನ ಕೋಣೆಯಲ್ಲಿ ಖಾಲಿ ಬಿಟ್ಟ. ಆದ್ದರಿಂದ ಅವನ ತಾಯಿ ಈಗ ಶಾಂತಿಯುತವಾಗಿ ಮಲಗಬಹುದು. ಏನೇ ಆಗಲಿ, ಆ ಮಂಚದ ಭೀಕರ ಅನುಭವವನ್ನು ನಾನು ಮರೆಯಲಾರೆ.